ನಿಮ್ಮ ಮೊದಲನೆಯ ಪ್ರಶ್ನೆಯು ಹೀಗಿದೆ: ಭಾರತದ ಸಿಲಿಕಾನ್ ಸಿಟಿ ಎಂದು ಯಾವ ನಗರವನ್ನು ಕರೆಯಲಾಗಿದೆ? Option A New Delhi, option B Mumbai, option C Chennai, option D Bengaluru. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಗಳೂರನ್ನು ಭಾರತದ ಸಿಲಿಕಾನ್ ಸಿಟಿ ಎಂದು ಕರೆಯಲಾಗುತ್ತದೆ. ನಿಮ್ಮ ಎರಡನೆಯ ಪ್ರಶ್ನೆ, ಕೃಷ್ಣನ ಸೋದರಳಿಯ ಯಾರು? Option A Vibhishana, option B Vidura, option C Lakshmana, option D Abhimanyu. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಭಿಮನ್ಯು ಕೃಷ್ಣನ ಸೋದರಳಿಯ. ನಿಮ್ಮ ಮೂರನೆಯ ಪ್ರಶ್ನೆ, ಮನೆಯ ಹತ್ತಿರ ಯಾವ ಪಕ್ಷಿಯು ಬರುತ್ತಿದ್ದರೆ ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಗುಬ್ಬಿ, ಆಪ್ಷನ್ ಬಿ ಕೊಕ್ಕರೆ, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ನವಿಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನವಿಲು ಮನೆಯ ಹತ್ತಿರ ಬರುತ್ತಿದ್ದರೆ ಕೋಟ್ಯಾಧಿಪತಿಗಳಾಗುತ್ತಾರೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಸಂಗೀತದ ಸಪ್ತ ಸ್ವರಗಳು ಯಾವುದು? ಆಪ್ಷನ್ ಎ ಸ ರಿ ಗ ಮ ಪ the, option B ಸ ರಿ ಗ ಮ ದ ನಿ, ಆಪ್ಷನ್ ಸಿ ಸ ರಿ ಗ ಪ ದ ನಿ, ಆಪ್ಷನ್ ಡಿ ಸರಿಗಮ ಪದ ನಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸರಿಗಮ ಪದನಿ ಸಂಗೀತದ ಸಪ್ತಸ್ವರಗಳು. ನಿಮ್ಮ ಐದನೆಯ ಪ್ರಶ್ನೆ, ಗಂಗೇಶ್ವರಿ, ರಂಗೇಶ್ವರಿ ಮತ್ತು ಪರಮೇಶ್ವರಿ ಎಂಬ ರಾಗಗಳನ್ನು ಯಾರು ರಚಿಸಿದರು? Option A Joshi, option B Kumara Sharma, option C Bhimsen, option D Ravishankar. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರವಿಶಂಕರ್ ಅವರು ರಚಿಸಿದರು. ನಿಮ್ಮ ಆರನೆಯ ಪ್ರಶ್ನೆ, ಪುರಾಣದ ಪ್ರಕಾರ ಗಣೇಶನ ಒಂದು ದಂತವನ್ನು ಮುರಿಯಲು ಯಾರು ಕಾರಣರು? Option A Vishnu, option B Brahma, option C Shiva, option D Parashurama.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪರಶುರಾಮ. ಗಣೇಶನ ಒಂದು ದಂತವನ್ನು ಮುರಿಯಲು ಕಾರಣರಾದವ. ಏಳನೆಯ ಪ್ರಶ್ನೆ, ಅಂಬಾನಿ ಮನೆಯ ವಿದ್ಯುತ್ ಬೆಲೆ ಎಷ್ಟು? ಆಪ್ಷನ್ ಎ ಎಪ್ಪತ್ತು ಲಕ್ಷ ರೂಪಾಯಿಗಳು, ಆಪ್ಷನ್ ಬಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳು, ಆಪ್ಷನ್ ಸಿ ಐದು ಲಕ್ಷ ರೂಪಾಯಿಗಳು, ಆಪ್ಷನ್ ಡಿ ಒಂದು ಲಕ್ಷ ರೂಪಾಯಿಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಎಪ್ಪತ್ತು ಲಕ್ಷ ರೂಪಾಯಿಗಳು. ನಿಮ್ಮ ಎಂಟನೆಯ ಪ್ರಶ್ನೆ, ಭದ್ರಕಾಳಿ ಯಾರ ಅವತಾರ? Option A Parvati, option B Sita, option C Sharade, option D Lakshmi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪಾರ್ವತಿ ದೇವಿಯ ಅವತಾರ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಧನ ಎಂದರೇನು? ಆಪ್ಷನ್ ಎ ಹಣ, ಆಪ್ಷನ್ ಬಿ ಹಸು, ಆಪ್ಷನ್ ಸಿ ದಾನ, ಆಪ್ಷನ್ ಡಿ ಚಿಂತೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಹಣ ಎನ್ನುವುದರ ಅರ್ಥ ಧನ. ನಿಮ್ಮ ಹತ್ತನೆಯ ಪ್ರಶ್ನೆ, ತಿರುಪತಿಯಲ್ಲಿ ನೆಲೆಸಿರುವ ದೇವರು ಯಾರು? Option A Venkateshwara, option B Vishnu, option C Gopalakrishna, option D Ishwara. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ವೆಂಕಟೇಶ್ವರ ತಿರುಪತಿಯಲ್ಲಿ ನೆಲೆಸಿರುವ ದೇವರು. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಒಲಿಂಪಿಕ್ನಲ್ಲಿ ಪದಕವನ್ನು ಜಯಿಸಿದ ಪ್ರಪ್ರಥಮ ಭಾರತೀಯ ಮಹಿಳೆ ಯಾರು? Option A K Malleswari, option B P T Usha, option C Bachendri Pal, option D Kunjarani Devi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕೆ ಮಲ್ಲೇಶ್ವರಿ. ನಿಮ್ಮ ಹನ್ನೆರಡನೆಯ ಪ್ರಶ್ನೆಯು ಹೀಗಿದೆ, ಕನ್ನಡದಲ್ಲಿ ರಚನೆಗೊಂಡ ಮೊದಲ ಮನೋವೈಜ್ಞಾನಿಕ ಕಾದಂಬರಿ ಯಾವುದು? ಆಪ್ಷನ್ ಎ ಅಂತರಂಗ, ಆಪ್ಷನ್ ಬಿ ಮನೋವಿಜ್ಞಾನ, ಆಪ್ಷನ್ ಸಿ ಬಹಿರಂಗ, ಆಪ್ಷನ್ ಡಿ ಮನೋವೈದ್ಯ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಂತರಂಗ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ರಾವಣನ ತಾಯಿಯ ಹೆಸರೇನು? Option A Kaikasi, option B Vaidehi, option C Kaikeyi, option D Mandodari. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕೈಕಸಿ ರಾವಣನ ತಾಯಿಯ ಹೆಸರಾಗಿದೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಎಲೆಯು ಹಸಿರಾಗಲು ಕಾರಣವೇನು? ಆಪ್ಷನ್ ಎ ಪತ್ರಹರಿತು, ಆಪ್ಷನ್ ಬಿ ನೀರು, ಆಪ್ಷನ್ ಸಿ ಬೆಳಕು, ಆಪ್ಷನ್ ಡಿ ಗಾಳಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪತ್ರಹರಿತು ಎಲೆ ಹಸಿರಾಗಿರಲು ಕಾರಣ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಮನೆಗೆ ಕಪ್ಪು ಇರುವೆ ಬಂದರೆ ಏನರ್ಥ? ಆಪ್ಷನ್ ಎ ಬಡತನ, ಆಪ್ಷನ್ ಬಿ ಸಮೃದ್ಧಿ, ಆಪ್ಷನ್ ಸಿ ಆಯಸ್ಸು ವೃದ್ಧಿ, ಆಪ್ಷನ್ ಡಿ ಅನಾರೋಗ್ಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸಮೃದ್ಧಿ ಎಂದರ್ಥ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.